ನಾನು ನೀನು ಭಜನಿ ಮಾಡಿ ಅಂದ್ರ ಒಂದು ಎರಡು ಮೂರು ತಿಂಗಳಾತ ನಿನ್ನ ಕೂಡ ಭಜನಿ ಮಾಡಿ. ಯಾವಾಗ ಮೋಟೆಬೆನ್ನೂರು ಕಡೆ ನಿನ್ನ ಕೂಡ ಲಾಸ್ಟ್ ಭಜನಿ ಮಾಡಿದ್ದೇನ ಅಪ್ಪ. ಮೂರು ತಿಂಗಳಾತ, ಮೂರು ತಿಂಗಳದ ಮ್ಯಾಗ ನೀ ಇವತ್ತ ನನಗ ಭೇಟಿಯಾಗಿ. ಅದಕ್ಕ ಭಜನಿ ಮಾಡ್ಯಾರ ಮೂರು ತಿಂಗಳು ಬಾಳ ಅದ. ವಾರದಾಗ ಒಮ್ಮೆ ಎರಡ್ ಸಲ ಬೆಟ್ಟ ಹಾಕೊಂತ ಇರಬೇಕ ನಾವು. ಏನ ಅದಕ್ಕ ನಾನು ನೀನು ಮೀಟಾಗಿ ಅಂದ್ರ ಮಾಂತೇಶಣ್ಣ ಭೇಟಿಯಾಗಿ ಮೂರ್ ತಿಂಗಳಾತ. ಮೂರ್ ತಿಂಗಳ ಮ್ಯಾಗ ಇವತ್ತ ನೀ ನನಗ ಭೇಟಿಯಾಗಿ ಅಂದ್ರ ಅವ ಏನಂತಾನಂದ್ರ ನನಗ ಬಾಳ ದಿವಸದ ಮ್ಯಾಗ ನಾ ಭೇಟಿಯಾಗಿಲ್ಲ, ನಿನಗ ಬ್ಯಾರೆ ಭೇಟಿಯಾಗೈತಿ ಅಂತ ನೀವು. ಅದು ನಿನ್ನ ಪುಣ್ಯ, ಬ್ಯಾರೆ ಭೇಟಿಯಾಗಿದ್ದ ಚಲೋ ಆಗೈತಿ. ಮತ್ ಈ ಹುರುಪಿನ್ಯಾಗ ನೀ ಭೇಟಿಯಾಗಿದ್ರ ಅದಕ್ಕ ಕೇಳ, ಆ ಕಡೆ ಈ ಕಡೆ ಯಾಕೆ ನೋಡ್ತಿ, ನನ್ನ ನೋಡ್ಕೊಂತ ಮಾಡ. ಏನ ನನ್ನ ನೋಡ್ಕೊಂತ ಮಾಡ ಅಂತ ಯಾಕಂದ್ರೆ ನೀವು ಒಟ್ಟು ವಯಸ್ಸಿನಾಗ ದೊಡ್ಡ ಅವಧಿ, ಅನುಭವದಾಗ ದೊಡ್ಡ ಅವಧಿ. ನೀ ಹೇಳುದೇನ್ ತಪ್ಪಲ್ಲ. ಒಟ್ಟು ಮುಂದ ಮುಂದ ನಾನು ಕರ್ಕೊಂಡ ತೋರ್ಸ್ಕೊಂತ ಮಾಡ್ಕೊಂತ ಹೋಗ, ಹಿಂದಿಂದ ನಾನು ಒಟ್ಟು ನೋಡ್ಕೊಂತ ಮಾಡ್ಕೊಂತ ಬರ್ತೇನೆ. ಏನ ನೀ ಹೇಳಿದಲ್ಲ ಭಜನ ಅದ. ಆ ಕಲಿಯುಗದೊಳಗ ದೇವರಾಗಿ ಉಳದಾಂಡಿ ಹನುಮಂತ, ಮಾನವ ರೂಪದಾಗ ಎನ್ನುವ ದಾನವ ಜೀವಂತ. ಹೌದವ ಭಕ್ತಿಗೆ ಶ್ರೀರಾಮನ ಭಕ್ತ, ಭಕ್ತಿಗೆ ಯಾರಿಲ್ಲ ಇವನಂಗ ಶ್ರೀಮಂತ. ಹನುಮಂತ ಜೀವಂತ. ಕಲಿಯುಗದೊಳಗ ದೇವರಾಗಿ ಉಳದಾಡ್ರಿ ಹನುಮಂತ. ಮಾನವ.